ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಥಯೂಬಾ ಪ್ರಾಫೆಸಿಯ ಭಾಗ ಎರಡರಲ್ಲಿ ಬಕಾರತೀನಿ ಗ್ರಹದ ಎರಡು ಜನಾಂಗಗಳ ಬಗ್ಗೆ, ಅವರ ನಾಗರಿಕತೆಯ ಬಗ್ಗೆ ಹಾಗೂ ಅವರು ನಮ್ಮ ಭೂಮಿಗೆ ಯಾಕೆ ಬಂದರು ಅನ್ನೋದನ್ನ ತಿಳಿಸಿಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ಅಂದ್ರೆ ಪಾರ್ಟ್ ತ್ರೀ ಅಲ್ಲಿ ನಾನು ಆ ಬಕಾರತೀನಿ ಜನ ನಮ್ಮ ಭೂಮಿಗೆ ಬಂದ ಮೇಲೆ ಹೇಗೆ ತಮ್ಮ ನಾಗರಿಕತೆಯನ್ನ ವಿಸ್ತರಿಸಿಕೊಂಡರು, ಅವರಿಗೆ ಏನೇನು ಸಂಕಷ್ಟಗಳು ಎದುರಾಯಿತು, ಅವರ ಆಧ್ಯಾತ್ಮಿಕ ಆಧಾರಿತ ರಾಜಕೀಯ ಸ್ಥಿತಿಗತಿ ಹೇಗಿತ್ತು, ಅವರ ಒಂದು ಆಧ್ಯಾತ್ಮಿಕ ಸಾಧನೆ ಹೇಗಿತ್ತು, ಇಡೀ ಒಂದು ಸೃಷ್ಟಿಯಲ್ಲಿ ಉನ್ನತ ಲೋಕದವರು ಹಾಗೂ ಭೂಲೋಕದವರು ಪಾಲಿಸಬೇಕಾದ ಆಧ್ಯಾತ್ಮಿಕ ನಿಯಮಗಳು ಏನು ಎನ್ನುವುದನ್ನ ತಾವು ಮೈಕೆಲ್ಗೆ ಸವಿವರವಾಗಿ ತಿಳಿಸಿಕೊಡುತ್ತಾಳೆ. ನೀವು ಈ ಒಂದು ಚಾನೆಲ್ಗೆ ಹೊಸಬರಾಗಿದ್ದರೆ ಹಾಗೂ ಈ alien ವಿಷಯಗಳ ಬಗ್ಗೆ ನಂಬಿಕೆ ಇಲ್ಲದಿದ್ದರೆ ದಯವಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ಫ್ಲೈಯಿಂಗ್ ಸಾಸರ್ಸ್ ಒನ್ ಹಾಗೂ ಫ್ಲೈಯಿಂಗ್ ಸಾಸರ್ಸ್ ಟು ಪುಸ್ತಕವನ್ನ ಓದಿ ಅಂತ ವಿನಂತಿಸಿಕೊಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಗಾದರೆ ಎಲ್ಲವನ್ನೂ ಗಮನಿಸುತ್ತಿದ್ದ ನೀವು ತಯೋಬಾದವರು ಅವರಿಗೆ ಯಾಕೆ ಹಳದಿ ಜ್ವರ ಬಂದಾಗ ಸಹಾಯ ಮಾಡಲಿಲ್ಲ ಎಂದು ಮೈಕೆಲ್ ತಾವ್ಳನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಉತ್ತರಿಸಿದ ತಾವ್, ನೋಡು ಮೈಕೆಲ್, ಇಡೀ ಸೃಷ್ಟಿ ನೀವು ಮಾನವರು ಬದುಕನ್ನು ನೋಡುವಂತೆ ನಡೆಯುವುದಿಲ್ಲ. ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಕೆಲವು ಆಧ್ಯಾತ್ಮಿಕ ನಿಯಮಗಳನ್ನು ಪಾಲಿಸಲೇಬೇಕು. ಆದ್ದರಿಂದ ಒಂದು ಹಂತದವರೆಗೆ ಮಾತ್ರ ನಮಗೆ ಸಹಾಯ ಮಾಡಲು ಸಾಧ್ಯ. ಇದನ್ನು ಅರ್ಥ ಮಾಡಿಸಲು ನಿನಗೆ ಒಂದು ಉದಾಹರಣೆ ಕೊಡುತ್ತೇನೆ ಕೇಳು. ಪ್ರತಿನಿತ್ಯ ಒಂದು ಮಗು ಕಲಿಯಲಿಕ್ಕೆ ಶಾಲೆಗೆ ಹೋಗುತ್ತದೆ ಎಂದುಕೋ. ಅದಕ್ಕೆ ಕಲಿಯಲು ಅದರ ಕಲಿಕೆಯ ಭಾಗವಾಗಿ ಮನೆಯಲ್ಲಿ ಮಾಡಿಕೊಂಡು ಬರಲು ಶಾಲೆಯಲ್ಲಿ ಕೆಲವು ಮನೆಪಾಠವನ್ನು ಕೊಡುತ್ತಾರೆ. ಆ ಮಗುವಿನ ಪೋಷಕರು ಬುದ್ಧಿವಂತರಾದರೆ ಆ ಮನೆಪಾಠವನ್ನು ಆ ಮಗುವಿಗೆ ಅರ್ಥ ಮಾಡಿಸಿ ಅದರ ಕೈಯಲ್ಲೇ ಮಾಡಿಸುತ್ತಾರೆ. ಆದರೆ ಅದನ್ನು ಮಾಡುವ ಬದಲು ಅವರೇ ಮನೆಪಾಠವನ್ನು ಮಾಡಿಕೊಟ್ಟರೆ ಆ ಮಗು ಹೇಗೆ ಕಲಿಯುತ್ತದೆ ಹೇಳು? ಇದೇ ರೀತಿ ಭೂಲೋಕ ವರ್ಗಕ್ಕೆ ಸೇರಿರುವ ನಿಮ್ಮ ಭೂಮಿಯಲ್ಲಿ ಕೂಡ ಮನುಷ್ಯರು ಹುಟ್ಟುವುದು, ಜೀವನ ಮಾಡುವುದು, ಕಷ್ಟಪಡುವುದು ಕೂಡ ಆಧ್ಯಾತ್ಮಿಕವಾಗಿ ಬೆಳೆಯಲು. ಇದರ ಬಗ್ಗೆ ಮುಂದೆ ನಾನು ಇನ್ನೂ ಹಲವಾರು ವಿಷಯಗಳನ್ನು ಹೇಳುವಾಗ ನಿನಗೆ ಅರ್ಥವಾಗುತ್ತಾ ಹೋಗುತ್ತದೆ ಎಂದು ಬಕಾರತೀನಿ ಗ್ರಹದ ಬಗ್ಗೆ ತಾವ್ ಮುಂದುವರಿಸುತ್ತಾ, ಹಳದಿ ಜನಾಂಗ ಕಂಡುಹಿಡಿದ ಲಸಿಕೆಯಿಂದ ಹಳದಿ ಜ್ವರದಿಂದ ಗುಣವಾದ ಮೇಲೆ ಅವರು ಭೂಮಿಯ ಮೇಲೆ ಇನ್ನೂ ಬೇರೆ ಬೇರೆ ಜಾಗಗಳಿಗೆ ಹರಡಿಕೊಂಡರು. ಕೇವಲ ಆಸ್ಟ್ರೇಲಿಯಾ ಅಷ್ಟೇ ಅಲ್ಲದೆ ನೀವು ಅಂಟಾರ್ಟಿಕಾ ಎಂದು ಈಗ ಕರೆಯುವ ಭೂಭಾಗಕ್ಕೂ ಹೋದರು. ಹೌದಾ? ಹಾಗಾದರೆ ಅಂಟಾರ್ಟಿಕಾ ಆಗ ಹಿಮಖಂಡವಿರಲಿಲ್ಲವಾ ಎಂದು ಮೈಕೆಲ್ ಕೇಳುತ್ತಾನೆ. ಅದಕ್ಕೆ ತಾವು, ಇಲ್ಲ ಮೈಕೆಲ್, ಆಗ ಭೂಮಿ ಬೇರೆ ಅಕ್ಷದಲ್ಲಿ ಸುತ್ತುತ್ತಿದ್ದರಿಂದ ಅಂಟಾರ್ಟಿಕಾ ಆಸ್ಟ್ರೇಲಿಯಾದ ಭಾಗವಾಗಿತ್ತು ಎಂದು ಅವನ ಸಂಶಯವನ್ನು ದೂರ ಮಾಡುತ್ತಾಳೆ. ಹಾಗಾದರೆ ಬಕಾರತೀನಿ ಗ್ರಹಕ್ಕೆ ಏನು ಆಯಿತು ಎಂದು ಮತ್ತೊಂದು ಪ್ರಶ್ನೆ ಕೇಳಿದಾಗ, ಆ ಗ್ರಹವು ತಣ್ಣಗಾಗಿ ಈಗಿನ ಮಂಗಳ ಗ್ರಹದಂತಾಯಿತು ಎನ್ನುತ್ತಾಳೆ. ಅವರ ರಾಜಕೀಯ ವ್ಯವಸ್ಥೆ ಹೇಗಿತ್ತು ಎಂದು ಕೇಳಿದಾಗ, ಅವರಲ್ಲಿ ನಿಮ್ಮ ಭೂಮಿಯ ಮೇಲೆ ಈಗ ಇರುವಂತಹ ಯಾವುದೇ ಪಕ್ಷದ ವ್ಯವಸ್ಥೆ ಇರಲಿಲ್ಲ. ಒಳ್ಳೆಯ ಪಾಂಡಿತ್ಯ, ಬುದ್ಧಿವಂತಿಕೆ, ಸೇವಾ ಮನೋಭಾವ, ಮೋಸ ಕಪಟವಿಲ್ಲದ ನಲವತ್ತೈದರಿಂದ ಅರವತ್ತೈದು ವಯೋಮಿತಿಯಲ್ಲಿ ಇರುವ ಜನರನ್ನು ಮಾತ್ರವೇ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆರಿಸಿ ಅವರನ್ನು ನಾಯಕರನ್ನಾಗಿಸುತ್ತಿದ್ದರು. ಆಗ ಆಸ್ಟ್ರೇಲಿಯಾದಲ್ಲಿ ಎಂಟು ರಾಜ್ಯಗಳಿದ್ದವು. ಪ್ರತಿಯೊಂದು ಜಿಲ್ಲೆಯಿಂದ ಎಂಟು ನಾಯಕರು ಆರಿಸಿ ಬರುತ್ತಿದ್ದರು. ಈ ರೀತಿ ಎಂಟು ರಾಜ್ಯಗಳಿಂದ ಅರವತ್ನಾಲ್ಕು ನಾಯಕರು ಕೇಂದ್ರದ ಪಾರ್ಲಿಮೆಂಟ್ ಸಭೆಯಲ್ಲಿ ಭಾಗವಹಿಸುತ್ತಿದ್ದರು. ವಿಶೇಷವೇನೆಂದರೆ ಈ ಸಭೆಯು ಒಬ್ಬ ಋಷಿಯ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿತ್ತು. ಅಲ್ಲಿ ಜನರಿಗೆ ನೀರು, ರಸ್ತೆ, ಆರೋಗ್ಯದ ವಿಚಾರವಾಗಿ ಏನೇ ದಿನನಿತ್ಯ ಸಮಸ್ಯೆಗಳಿದ್ದರೂ ಅದನ್ನು ಚರ್ಚಿಸಲಾಗುತ್ತಿತ್ತು. ಇನ್ನು ಸಾರಿಗೆ ವ್ಯವಸ್ಥೆಯ ಬಗ್ಗೆ ಮಾತಾಡೋದಾದರೆ, ಆ ಜನಾಂಗಕ್ಕೆ ಚಲಿಸಲು ಹೈಡ್ರೋಜನ್ನಿಂದ ಓಡುವ ಗಾಡಿಗಳು ಇದ್ದವು. ಹಾಗೂ ಅವರ ತಂತ್ರಜ್ಞಾನ ಯಾವ ಮಟ್ಟಕ್ಕೆ ಇತ್ತು ಎಂದರೆ, ಅವರ ಆ ಗಾಡಿಗಳು ಭೂಮಿಯ ಗುರುತ್ವಾಕರ್ಷಣೆ ಹಾಗೂ ಅಯಸ್ಕಾಂತೀಯ ಶಕ್ತಿಯನ್ನೂ ಮೀರಿ ಭೂಮಿಯ ಮೇಲೆ ಚಲಿಸುವ ಶಕ್ತಿಯನ್ನು ಹೊಂದಿತ್ತು. ಇನ್ನು ಅವರ ಆರ್ಥಿಕ ಹಾಗೂ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಹೇಳೋದಾದರೆ, ಯಾರಾದರೂ ಕಳ್ಳತನವನ್ನು ಮಾಡಿದರೆ ಅವರ ಕೈಯನ್ನು ಕತ್ತರಿಸಲಾಗುತ್ತಿತ್ತು. ಯಾರಾದರೂ ಕೊಲ್ಲಲ್ಪಟ್ಟರೆ ಆ ಕೊಲೆಯ ಆರೋಪಿಯನ್ನು ಒಂದು ವಿಚಾರಣಾ ರೂಮ್ಗೆ ಕರೆದುಕೊಂಡು ಹೋಗಿ ಅವನನ್ನು ಒಂದು ಪರದೆಯ ಮುಂದೆ ನಿಲ್ಲಿಸಲಾಗುತ್ತಿತ್ತು. ಆ ಪರದೆಯ ಇನ್ನೊಂದೆಡೆ ವಿಶೇಷವಾದ ವಿಶ್ವವಿದ್ಯಾನಿಲಯದಲ್ಲಿ ಕಲಿತು ತರಬೇತಿ ಪಡೆದಿದ್ದ ಒಬ್ಬ ಮೈಂಡ್ ರೀಡರ್, ಅಂದರೆ ಒಬ್ಬರ ಸತ್ಯವನ್ನು ಅವರ ಮನಸ್ಸಿನಿಂದ ನೇರವಾಗಿ ಅರಿಯಬಲ್ಲ ಒಬ್ಬರನ್ನು ನಿಲ್ಲಿಸಲಾಗುತ್ತಿತ್ತು.
ಅವರು ಆರೋಪಿಯ ಮನಸ್ಸನ್ನು ಓದಿ ಅವನು ನಿಜವಾಗಲೂ ಕೊಲೆಯನ್ನು ಮಾಡಿದ್ದಾನೋ ಇಲ್ಲವೋ ಎಂದು ಪತ್ತೆ ಹಚ್ಚುತ್ತಿದ್ದರು. ಮುನ್ನೆಚ್ಚರಿಕೆಗಾಗಿ ಈ ರೀತಿ ಆರೋಪಿಯನ್ನ ಆರು ವಿವಿಧ ಮೈಂಡ್ ರೀಡರ್ಗಳ ಮೂಲಕ ವಿಚಾರಣೆ ಮಾಡಲಾಗುತ್ತಿತ್ತು. ಅವರ ವರದಿಯ ಆಧಾರದ ಮೇಲೆಯೇ ನ್ಯಾಯಾಧೀಶರು ತಮ್ಮ ತೀರ್ಪನ್ನು ಕೊಡುತ್ತಿದ್ದರು. ಒಂದು ವೇಳೆ ಆರೋಪ ಸಾಬೀತಾದರೆ ಕೊಲೆಗಾರನಿಗೆ ಮರಣ ದಂಡನೆಯನ್ನ ಕೊಡುತ್ತಿದ್ದರು. ಅದು ಹೇಗೆ ಎಂದರೆ ಆ ಕೊಲೆಗಾರನನ್ನ ಮೊಸಳೆಗಳು ಇದ್ದ ನದಿಗೆ ಹಾಕಲಾಗುತ್ತಿತ್ತು. ಇನ್ನು ಮಾನಭಂಗ ಮಾಡಿದರೆ ಅವನ ಮೈಗೆಲ್ಲ ಜೇನುತುಪ್ಪವನ್ನು ಹಚ್ಚಿ ಇರುವೆಗಳ ಗೂಡಿನಲ್ಲಿ ತೋಳಿನ ತನಕ ಅವನನ್ನು ಹೂಳುತ್ತಿದ್ದರು. ಈ ರೀತಿಯ ಶಿಕ್ಷೆಯಲ್ಲಿ ಆರೋಪಿಗೆ ಹತ್ತರಿಂದ ಹನ್ನೆರಡು ಗಂಟೆಗಳಲ್ಲಿ ಸಾವು ಬರುತ್ತಿತ್ತು. ಶಿಕ್ಷೆಗಳು ಈ ರೀತಿ ಕಠಿಣವಾಗಿದ್ದರಿಂದಲೇ ಅಪರಾಧಗಳ ಸಂಖ್ಯೆ ತುಂಬ ಕಡಿಮೆ ಇತ್ತು ಎಂದು ಹೇಳಿದಾಗ ಮೈಕೆಲ್ನಿಗೆ ಇದು ತೀರಾ ಅಮಾನವೀಯ ಎಂದೆನಿಸಿ, ಇದು ತುಂಬ ಕ್ರೂರವಲ್ಲವೇ ಎಂದು ಕೇಳುತ್ತಾನೆ. ಆಗ ತಾವು, ಉದಾಹರಣೆಗೆ ಒಂದು ಹದಿನಾರು ವರ್ಷದ ಹುಡುಗಿಯನ್ನ ಮಾನಭಂಗ ಮಾಡಿ ಸಾಯಿಸಿದ್ದಾರೆ ಎಂದು ಇಟ್ಟುಕೊಳ್ಳೋಣ. ಆ ಹುಡುಗಿಯ ತಾಯಿಗೆ ಆಗುವ ನೋವು ದುಃಖವನ್ನು ನೋಡು. ಆ ಹುಡುಗಿಗೆ ಆಗಿದ್ದು ಅಮಾನವೀಯವಲ್ಲವಾ? ಮತ್ತೊಂದೆಡೆ ಆ ಕೊಲೆಗಾರನಿಗೆ ತಾನು ತಪ್ಪು ಮಾಡಿದರೆ ಆಗುವ ಶಿಕ್ಷೆಯ ಬಗ್ಗೆ ಅರಿವಿದೆ. ಅದು ಗೊತ್ತಿದ್ದು ಈ ರೀತಿಯ ಹೇಯ ಕೃತ್ಯವನ್ನು ಮಾಡಿದರೆ ಇಂತಹ ಶಿಕ್ಷೆ ಸಮಂಜಸವೇ ಅಲ್ಲವೇ ಎಂದು ತಾವು ಉತ್ತರಿಸುತ್ತಾಳೆ. ಇನ್ನು ಆ ಜನಾಂಗ ಅನುಸರಿಸುತ್ತಿದ್ದ ಧಾರ್ಮಿಕ ನಂಬಿಕೆಯ ಬಗ್ಗೆ ಮಾತನಾಡೋದಾದರೆ, ಎರಡೂ ಜನಾಂಗಗಳಿಗೆ ವಿವಿಧ ರೀತಿಯ ಆಚರಣೆಗಳಿದ್ದರೂ ಅವರಿಬ್ಬರಿಗೂ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇತ್ತು. ಒಂದು ಹಂತದಲ್ಲಿ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದ ಕಪ್ಪು ಜನಾಂಗಗಳ ಮಧ್ಯದಲ್ಲೇ ಉಂಟಾದ ಧಾರ್ಮಿಕ ಭೇದದಿಂದ ಸುಮಾರು ಹದಿನೈದು ಧರ್ಮಗುರುಗಳ ನೇತೃತ್ವದಲ್ಲಿ ಅಂದಾಜು ಐದು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿಂದ ಹೊರಟು ಆಫ್ರಿಕಾ ಖಂಡದಲ್ಲಿ ಈಗಿರುವ ಕೆಂಪು ಸಮುದ್ರ ಎಂದರೆ ರೆಡ್ ಸಿ ಹತ್ತಿರದ ಜಾಗಕ್ಕೆ ವಲಸೆ ಹೋದರು. ಅಲ್ಲಿ ಹೋದ ಮೇಲೆ ಅವರುಗಳು ನಗರಗಳನ್ನು, ಹಳ್ಳಿಗಳನ್ನು ಕಟ್ಟಿಕೊಳ್ಳುತ್ತಾ ಹೋದರು. ಆದರೆ ನಾನು ಈಗಾಗಲೇ ವಿವರಿಸಿದಂಥ ಆಧ್ಯಾತ್ಮಿಕ ಆಧಾರದ ರಾಜಕೀಯ ವ್ಯವಸ್ಥೆಯನ್ನು ಆ ಜನ ಸಂಪೂರ್ಣವಾಗಿ ನಿಲ್ಲಿಸಿ ಧರ್ಮಗುರುಗಳೇ ಆ ನಾಯಕರನ್ನು ಆಯ್ಕೆ ಮಾಡಿ ತಮ್ಮ ಕೈಗೊಂಬೆಯಂತೆ ಉಪಯೋಗಿಸಲು ಶುರು ಮಾಡಿದರು. ಇದರಿಂದಾಗಿ ನೀವೀಗ ಹೇಗೆ ಭೂಮಿಯ ಮೇಲೆ ಭ್ರಷ್ಟಾಚಾರ, ಸುಲಿಗೆ, ಅನ್ಯಾಯಗಳನ್ನು ಎದುರಿಸುತ್ತಿದ್ದೀರೋ ಹಾಗೆಯೇ ಅಲ್ಲೂ ಪರಿಸ್ಥಿತಿ ಹದಗೆಡಲು ಪ್ರಾರಂಭವಾಯಿತು.
ಈ ಧರ್ಮಗುರುಗಳು ತಮ್ಮ ಮನೋಕಾಮನೆಯನ್ನು ಈಡೇರಿಸಿಕೊಳ್ಳಲು ಜನರ ಮೇಲೆ ತಮ್ಮ ಕೈಗೊಂಬೆ ನಾಯಕರ ಮೂಲಕ ಹೆಚ್ಚು ಹೆಚ್ಚು ತೆರಿಗೆಯನ್ನು ಹೇರಲು ಪ್ರಾರಂಭಿಸಿದರು. ಅದು ಇನ್ನೂ ಕೆಳಮಟ್ಟಕ್ಕೆ ಹೋಗಿ ಆ ಜನ ಬೃಹತ್ ದೇವಸ್ಥಾನಗಳನ್ನು ಕಟ್ಟುತ್ತಾ ದೇವರಿಗೆ ಪ್ರಾಣಿಬಲಿ, ನರಬಲಿ ಕೊಡುವವರೆಗೂ ಹೋಯಿತು. ಜನರನ್ನ ಮೌಢ್ಯದಲ್ಲಿ ಇಡಲು ಆ ಧರ್ಮಗುರುಗಳು ಜನರಿಗೆ ಆಧ್ಯಾತ್ಮಿಕ ಸತ್ಯವನ್ನು ತಿಳಿಸದೆ ಜನರನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ಶುರು ಮಾಡಿದರು. ಇಡೀ ಪರಬ್ರಹ್ಮನ ಸೃಷ್ಟಿಯಲ್ಲಿ ಇರುವ ಆಧ್ಯಾತ್ಮಿಕ ನಿಯಮಗಳ ಪ್ರಕಾರ ಮನುಷ್ಯ ಯಾವುದೇ ಗ್ರಹದಲ್ಲಿ ಹುಟ್ಟಿದರೂ ಕೂಡ ಆಧ್ಯಾತ್ಮಿಕವಾಗಿ ಬೆಳೆಯುವುದು ಅವನ ಮೊದಲ ಆದ್ಯತೆಯಾಗಿದೆ. ಆದರೆ ಈ ಧರ್ಮಗುರುಗಳು ಕಪ್ಪು ಜನರನ್ನ ದಾರಿ ತಪ್ಪಿಸಿ ಅವರನ್ನ ಸುಳ್ಳಿನ ದಾರಿಯಲ್ಲಿ ದೂಡಿ ಈ ನಿಯಮವನ್ನು ಉಲ್ಲಂಘಿಸಿದರು. ಈ ಹಂತದಲ್ಲಿ ನಾವು ತಯೂಬಾದವರು ಹಸ್ತಕ್ಷೇಪ ಮಾಡಿ ಆ ಕಪ್ಪು ಜನಾಂಗವನ್ನು ಇವರಿಂದ ರಕ್ಷಿಸಲು ನಿರ್ಧರಿಸಿದೆವು. ಆದರೆ ಅದಕ್ಕಿಂತ ಮುಂಚೆ ಆ ಧರ್ಮ ಗುರುಗಳಿಗೆ ಒಂದು ಅವಕಾಶವನ್ನು ಕೊಡಲು ತೀರ್ಮಾನಿಸಿ ಆ ಧರ್ಮಗುರುಗಳ ಧರ್ಮ ಪ್ರಮುಖರಿಗೆ ನಾವು ಟೆಲಿಪತಿಯ ಮೂಲಕ ಈ ರೀತಿಯ ಸಂದೇಶವನ್ನು ಕೊಟ್ಟೆವು. ಇಡೀ ಪರಬ್ರಹ್ಮನ ಸೃಷ್ಟಿಯಲ್ಲಿ ಇರುವ ಆಧ್ಯಾತ್ಮಿಕ ನಿಯಮಗಳ ಪ್ರಕಾರ ಮನುಷ್ಯ ಯಾವುದೇ ಗ್ರಹದಲ್ಲಿ ಹುಟ್ಟಿದರೂ ಕೂಡ ಆಧ್ಯಾತ್ಮಿಕವಾಗಿ ಬೆಳೆಯುವುದು ಅವನ ಮೊದಲ ಆದ್ಯತೆಯಾಗಿದೆ. ಆದರೆ ನೀವು ಧರ್ಮಗುರುಗಳು ಕಪ್ಪು ಜನರನ್ನು ದಾರಿ ತಪ್ಪಿಸಿ ಅವರನ್ನು ಸುಳ್ಳಿನ ದಾರಿಯಲ್ಲಿ ದೂಡಿ ಈ ನಿಯಮವನ್ನು ಉಲ್ಲಂಘಿಸಿದ್ದೀರಾ. ಈ ಸಂದೇಶದಿಂದ ಆ ಧರ್ಮ ಪ್ರಮುಖನ ಜಂಘಾಬಲವೇ ಉಡುಗಿ ಹೋಗಿ ಮಾರನೆಯ ದಿನವೇ ಎಲ್ಲ ಧರ್ಮಗುರುಗಳ ಸಭೆಯನ್ನು ಕರೆದು ತನಗೆ ಬಂದ ಸಂದೇಶವನ್ನು ಹಂಚಿಕೊಳ್ಳುತ್ತಾನೆ. ಆದರೆ ಅವರಲ್ಲಿ ಕೆಲವರು ಅದನ್ನು ನಂಬಿದರೆ ಇನ್ನೂ ಕೆಲವರು ಆ ಧರ್ಮ ಪ್ರಮುಖರಿಗೆ ನಿಮಗೆ ಭ್ರಮೆಯಾಗಿದೆ ಎಂದು, ಇನ್ನೂ ಕೆಲವರು ನೀವು ನಮ್ಮನ್ನು ವಂಚಿಸುತ್ತಿದ್ದೀರಾ ಎಂದು ಜರಿಯುತ್ತಾರೆ. ಇದಾದ ಮೇಲೆ ಆ ಧರ್ಮ ಗುರುಗಳ ಗುಂಪಿನಲ್ಲಿ ಸುಮಾರು ಹನ್ನೆರಡು ಜನರ ಒಂದು ತಂಡವು ತಯಾರಾಗಿ, ನಾವು ಈಗ ಹೇಗೆ ಮಾಡುತ್ತಿದ್ದೇವೋ ಅದನ್ನೇ ಮುಂದುವರೆಸೋಣ, ಈ ಧರ್ಮ ಪ್ರಮುಖನ ಮಾತನ್ನು ನಾವು ಕೇಳುವುದು ಬೇಡ ಎಂದು ತೀರ್ಮಾನಕ್ಕೆ ಬರುತ್ತಾರೆ. ನೋಡು ಮೈಕೆಲ್, ಕೆಲವು ಬಾರಿ ನಮ್ಮ ಪರಿಸ್ಥಿತಿ ತುಂಬ ಸೂಕ್ಷ್ಮವಾಗಿರುತ್ತೆ. ನಾವು ನಮ್ಮ ಬೃಹತ್ ವಾಯುನೌಕೆಗಳಲ್ಲಿ ಹೋಗಿ ಆ ಧರ್ಮಗುರುಗಳ ಹತ್ತಿರ ನೇರವಾಗಿ ಮಾತನಾಡಬಹುದಿತ್ತು. ಆದರೆ ಹಣ ಹಾಗೂ ಅಧಿಕಾರದ ಮದದಿಂದ ಮತಿಹೀನರಾಗಿದ್ದ ಅವರುಗಳು ನಮ್ಮ ನೌಕೆಗಳ ಮೇಲೆ ತಮ್ಮ ಅತ್ಯಾಧುನಿಕ ಅಸ್ತ್ರಗಳನ್ನು ಉಪಯೋಗಿಸಿ ದಾಳಿ ಮಾಡುವುದಕ್ಕೂ ಹೇಸುತ್ತಿರಲಿಲ್ಲ. ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ಅವರ ಮೇಲೆ ದಾಳಿ ಮಾಡಬಹುದಿತ್ತು. ಆದರೆ ಇದು ಆಧ್ಯಾತ್ಮಿಕ ನಿಯಮಗಳಿಗೆ ವಿರುದ್ಧವಾಗುತ್ತದೆ. ಅದಷ್ಟೇ ಅಲ್ಲದೆ ಆ ಧರ್ಮಗುರುಗಳನ್ನು ಹಿಂಬಾಲಿಸುತ್ತಿರುವ ಜನರಿಗೆ ಆ ಸೂಕ್ಷ್ಮಗಳು ಅರ್ಥವಾಗುವುದಿಲ್ಲ ಎಂದು ತಾವು ಹೇಳಿದಳು.